Hello friends, welcome back to my channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇವತ್ತು ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಕಿಶನ್ ಹಾಗೂ ಕಿಶನ್ ಅವರು ಮತ್ತು ಪೂಜಾ ಹಾಗೆ ಪೂಜಾ ಬಗ್ಗೆ ಹೇಳ್ತಿರೋದನ್ನು ಕೇಳಿಸ್ಕೊಂಡು ಇಲ್ಲಿ ಕುಸುಮ ಅವರಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಆಗ ಹುಡುಗ ಮಾತ್ರ ಅಪರಂಜಿ ಇದ್ದ ಇದ್ದಂಗಿದ್ದಾನೆ, ಗುಣದಲ್ಲಿ ನಡತೆಯಲ್ಲಿ ಮಾರ್ ಮರ್ಯಾದೆ ಕೊಡೋದ್ರಲ್ಲಿ ಎಲ್ಲದರಲ್ಲೂ ಕೂಡ ಹುಡುಗ ತುಂಬ ಒಳ್ಳೆಯವನು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಮನಸ್ಸಲ್ಲಿ ಅನ್ಕೊತಾ ಇರ್ತಾರೆ. ದೂರದಲ್ಲೇ ನಿಂತ್ಕೊಂಡು ಇಲ್ಲಿ ಕಿಶನ್ ಅವರಿಗೆ ದೃಷ್ಟಿ ತೆಗಿತಾ ಇರ್ತಾರೆ. ಇಲ್ಲಿ ಕುಸುಮ ಅವರು ನಿಂತಿರೋದನ್ನು ನೋಡಿ ಕಿಶನ್ ಅವರು ನೋಡ್ತಿ ನೋಡ್ಬಿಡ್ತಾರೆ. ಏನಮ್ಮ ಆವಾಗಲೇ ನಿಮಗೆ ನಿಮಗೆ ಎಕ್ಸ್ ಎಕ್ಸಸೈಸ್ ಮಾಡೋಕ್ಕೆ ಮಾಡೋದು ಸಾಕಾಗೋಯ್ತಾ, ಮನೆಗೆ ಹೋಗಿ ಮನೆಗೆ ಹೋಗಿಲ್ಲ, ಇಲ್ಲೇನು ಮಾಡಿ ಮಾಡ್ತಿದ್ದೀರಾ ನಿಂತ್ಕೊಂಡು ಅಂತ ಹೇಳಿ ಕಿಶನ್ ಅವರು ಕುಸುಮ ಅವರನ್ನು ಕೇಳ್ತಾರೆ. ಹೋಗ್ತೀನಿ ಹೋಗ್ತೀನಿ ಹೊರಡಬೇಕು ಅಂತಲೇ ಅಂದ್ಕೊಂಡಿದ್ದೆ ನಾನು, ಆದರೆ ನಾನು ಈ ಜಿಮ್ನ ನೋಡಿಲ್ವಲ್ಲ, ಅದೇ ಇದೇ ಫಸ್ಟ್ ಟೈಮ್ ಅಲ್ವಾ ನಾನು ಬಂದಿರೋದು, ಜಿಮ್ ಎಲ್ಲ ಹೇಗಿದೆ ಅಂತ ನೋಡ್ತಿದ್ದೆ, ಒಂದು ರೌಂಡ್ ಹಾಕೋ ಬರೋಣ ಅಂತ ಅಂದ್ಕೊಂಡೆ, ಎಲ್ಲ ಕಡೆ ಬಂದೆ ಅಂತ ಇಲ್ಲಿ ಕುಸುಮ ಅವರು ಕಿಶನ್ನ ಕಿಶನ್ಗೆ ಹೇಳ್ತಾ ಇರ್ತಾರೆ. ಹೌದಾ ಅಮ್ಮ, ಪರವಾಗಿಲ್ಲಮ್ಮ, ಸರಿ ಅಮ್ಮ, ನಿಮಗೆ ಎಷ್ಟು ಬೇಕೋ ಅಷ್ಟು ಜಿಮ್ನ ನೋಡಿ, ನನಗೇನು ಅಭ್ಯಂತರ ಇಲ್ಲ ಅಂತ ಹೇಳಿ ಇಲ್ಲಿ ನನಗೆ ಸ್ವಲ್ಪ ಕೆಲಸ ಇದೆ ಅಮ್ಮ, ಹಾಗಾಗಿ ನಾನು ಹೊರಡ್ತೀನಿ ಅಂತ ಹೇಳಿ ಇಲ್ಲಿ ಕಿಶನ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಹಾಗೆ ಇಲ್ಲಿ ಕುಸುಮ ಅವರು ಕೂಡ ಜಿಮ್ನ ನೋಡ್ತಾ ನೋಡ್ತಾ ಓಡಾಡ್ತಿರ್ಬೇಕಾದ್ರೆ ಇಲ್ಲಿ ಕುಸುಮ ಅವರು ಜಗಳ ಆಡ್ತಿರ್ತಾರೆ. ಒಂದು ಹೆಂಗ್ಸ್ ಜೊತೆ ಅವರು ಹೆಂಗ್ಸ್ನ ಇಲ್ಲಿ ಕುಸುಮ ಅವರು ಹೊಡೆದು ಹಾಕ್ಬಿಟ್ರು, ಎರ್ಸೋನ್ನ ಹೊಡೆದಾಕ್ಬಿಟ್ರು ಅಂತ ಈ ಹುಡುಗಿ ಆ ಹೆಂಗಸಲ್ಲಿ ಕುಸುಮ ಅವ್ರ ಜೊತೆ ಜಗಳ ಆಡ್ತಿರ್ತಾರೆ. ಆ ಹೆಂಗ್ಸ್ ಇಲ್ಲಿ ವೆಯ್ಟ್ ಲಿಫ್ಟಿಂಗ್ ಮಾಡಬೇಕು ಅಂತ ಎಕ್ಸಸೈಸ್ ಮಾಡ್ತಿರ್ತಾರೆ. ಓ, ಇವಳು ಇಲ್ಲೇ ಇದ್ದಾಳಾ ಅಂತ ಇಲ್ಲಿ ಕುಸುಮ ಅವರು ಆ ಹುಡುಗಿನ ನೋಡಿಕೊಂಡು ತುಂಬಾ ಲುಕ್ ಕೊಟ್ಕೊಂಡು ಇಲ್ಲಿ ಕುಸುಮ ಅವರು ಆ ಹೆಂಗಸನ್ನು ನೋಡ್ತಿರ್ತಾರೆ. ಆದರೆ ಇಲ್ಲಿ ಏನಿಲ್ಲ, ಇಲ್ಲೂ ಬಂದ್ಬಿಟ್ರಿ ಬಂದ್ಬಿಟ್ರಾ, ಏನೋ ನನ್ನನ್ನು ಗುರಾಯಿಸ್ಕೊಂಡು ನೋಡ್ತಿದ್ದೀರಲ್ಲ, ಏನು ಲುಕ್ ಕೊಡ್ತಿದ್ದೀರಲ್ಲ ಅಂತ ಆಗ ಆ ಹೆಂಗಸು ಹೇಳ್ತಾರೆ, ಏನೋ ನಾನು ನಿನ್ನನ್ನು ಗುರಾಯಿಸ್ ಗುರಾಯಿಸ್ಕೊಂಡು ನೋಡ್ತಿದ್ದೀನಿ ಅಂತ ಇಲ್ಲಿ ಕುಸುಮ ಅವರು ಆ ಹುಡುಗಿಗೆ ಹೇಳ್ತಾರೆ. ಆಗ ಆ ಹೆಂಗಸು ಹೇಳ್ತಾಳೆ, ತುಂಬ ಕೋಪ ಬಂದ್ಬಿಟ್ಟಿದೆ ಬಂದ್ಬಿಡುತ್ತೆ, ಎಲ್ಲೇ ಎಲ್ಲೇ ಎಲ್ಲೋದ್ರೂ ಹಿಂದೆನೇ ಬರ್ತಾರೆ, ಇವ್ರೂ ಕೂಡ ಎಕ್ಸಸೈಸ್ ಮಾಡಲ್ಲ, ನನಗೂ ಎಕ್ಸಸೈಸ್ ಮಾಡೋಕ್ಕೆ ಬಿಡಲ್ಲ ಅಂತ ಇಲ್ಲಿ ಆ ಹೆಂಗಸು ಮನಸ್ಸಲ್ಲಿ ಬೈಕೋತಿರ್ತಾರೆ. ಕುಸುಮ ಅವರನ್ನು ಏನು ಮನಸ್ಸಲ್ಲಿ ಏನೋ ಬೈಕೋತಿದ್ದೀಯಾ, ಏನು ಬೈಕೋತಿದ್ದೀಯಾ ಅಂತ ನನ್ನ ನನ್ನ ಬಗ್ಗೆನಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಆ ಹೆಂಗಸನ್ನ ಪ್ರಶ್ನೆ ಮಾಡ್ತಾರೆ. ನಮ್ಮ ನಮ್ಮ.
ನಮ್ಮ ಹತ್ರ ನೀವು ವರ್ಕೌಟ್ ಮಾಡಿ ನೋಡಿ, ಆವಾಗ ನೀವು ಸ್ಮಾರ್ಟ್ ಇದ್ದೀರಾ, ಸ್ಟ್ರಾಂಗ್ ಇದ್ದೀರಾ ಅಂತ ಹೇಳಿ ಒಪ್ಕೋತೀನಿ ಅಂತ ಇಲ್ಲಿ ಆ ಹೆಂಗಸು ಕುಸುಮ ಅವರನ್ನು ಕೇಳ್ತಾರೆ. ಆಗ ಏನೋ ಏನು ಹೇಳ್ತಿದ್ದೀಯಾ, ಇದೆಲ್ಲ ಕುಸುಮಂಗೆ ಯಾವ ಲೆಕ್ಕ, ಈ ಕುಸುಮ ಅಂದರೆ ಏನು ಅಂದ್ಕೊಂಡಿದ್ಯಾ, ಚಿಟಿಕೆ ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ಎಲ್ಲನೂ ಮಾಡಿ ಮುಗಿಸ್ತಾಳೆ ಈ ಕುಸುಮ ಅಮ್ಮಮ್ಮ ಅಂದರೆ ಇವಾಗ ಇದರಲ್ಲಿ ಎಷ್ಟು ತೂಕ ಇದೆ ಅಂತ ಇಲ್ಲಿ ಕುಸುಮ ಅವರು ಕೇಳ್ತಾರೆ. ಆ ಕಡೆ ಇಪ್ಪತ್ತೈದು ಈ ಕಡೆ ಇಪ್ಪತ್ತೈದು ಅಂತ ಹೇಳಿ ಆ ಹೆಂಗಸು ಹೇಳ್ತಾರೆ. ಆಗ ಇನ್ನು ಐದೈದು ಸಾಕು, ಆ ಕಡೆ ಐದು ಈ ಕಡೆ ಐದು ಹಾಕು, ಒಟ್ಟಿಗೆ ಮೂವತ್ತು ಮೂವತ್ತು ಸೇರಿ ಅರವತ್ತು ಗೊತ್ತಾಗುತ್ತೆ. ಆ ಕುಸುಮ ಕುಸುಮನ್ನ ನೋಡ್ಕೋ ಯಾವ ಥರ ಈ ಕುಸುಮ ಎತ್ತಾಳೆ ಅಂತ ನಿನಗೆ ಆವಾಗ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಸರಿ ಆಯಿತು ಹಾಕ್ತೀನಿ ಅಂತ ಹೇಳಿ ಅವರು ಕೂಡ ವೆಯ್ಟಿಂಗ್ನೆಲ್ಲ ಹಾಕಿ ಆ ಕಡೆ ಐದು ಈ ಕಡೆ ಐದು ಒಟ್ಟು ಅರವತ್ತನ್ನು ಆ್ಯಡ್ ಮಾಡ್ತಾರೆ. ಆಗ ಆಮೇಲೆ ಇಲ್ಲಿ ಕುಸುಮ ಅವರು ತನ್ನ ಸೀರೆನ ಸೆರಗಿ ಸೆರಗಿಗೆ ಹಾಕ್ಕೊಂಡು ಜೈ ಬಜರಂಗಿ ಬಲಿ ಅಂತ ಹೇಳಿ ಹೇಳ್ಕೊಂಡು ಆಮೇಲೆ ಇಲ್ಲಿ ಕುಸುಮ ಅವರು ಅದನ್ನು ಎತ್ತಕ್ಕೆ ಅಂತ ಟ್ರೈ ಮಾಡ್ತಾರೆ. ಆದರೆ ಇಲ್ಲಿ ಕುಸುಮ ಅವರಿಗೆ ಇದನ್ನು ಎತ್ತಕ್ಕೆ ಆಗದೇ ಇಲ್ಲ. ಆಗ ನೋಡು ನನ್ನ ಕೈಯಲ್ಲಿ ಹೇಗೆ ಎತ್ತಕ್ಕಾಗ್ತಿಲ್ಲ, ಯಾಕೆ ಹೇಳು, ನನಗೆ ಸ್ವಲ್ಪ ವಯಸ್ಸಾಗ್ಬಿಟ್ಟಿದೆ ಅಲ್ವಾ, ಅದಕ್ಕೆ ನಿನ್ನಷ್ಟು ವಯಸ್ಸಾಗಿದ್ದರೆ ನಾನು ಖಂಡಿತವಾಗ್ಲೂ ಎತ್ಬಿಡ್ತಿದ್ದೆ, ನನಗೀಗ ಸ್ವಲ್ಪ ವಯಸ್ಸಾಗಿದೆ, ವಯಸ್ಸು ಸ್ವಲ್ಪ ಅಷ್ಟೆಲ್ಲ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರನೇ ನನಗೆ ಎತ್ತಕ್ಕೆ ಆಗ್ತಿಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಅಯ್ಯೋ ಹಲೋ ಮೇಡಮ್, ನಿಮ್ಮ ಹತ್ರ ಆಗಲ್ಲ ಅಂತ ಅವರು ಇದ ಇದೆಲ್ಲ ಯಾಕೆ ಆಗಲ್ಲ, ನೀವು ಏನಾದರೂ ಮಾತು ಅಷ್ಟೇ, ಸುಮ್ಮನೆ ಹೋಗಿ ವೇಟಿಂಗ್ ಲಿಫ್ಟ್ ಮಾಡ್ತೀನಿ ಅಂತ ಇಲ್ಲಿ ಆ ಹೆಂಗಸು ಕುಸುಮ ಅವರಿಗೆ ಹೇಳ್ತಾರೆ. ಸರಿ ಆಯಿತು ಬಿಡು, ಆಯಿತು ನೀನೇ ಮಾಡ್ಕೋ ಎಕ್ಸಸೈಸ್ ಅಂತ ಹೇಳಿ ಕುಸುಮ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಕುಸುಮ ಅವರು ಹೇಗಿದ್ರು ನನ್ನ ಕೆಲಸ ಎಲ್ಲ ಮುಗಿದಿದೆ, ಆ ಕಿಶನ್ ಒಳ್ಳೆಯವನಾಗಿ ಏನು ಕೋಪ ಬರುತ್ತಾ, ಹಾಗೆ ಆ ಹುಡುಗಿನ ಹುಡುಗಿನ ಇನ್ನು ಇಷ್ಟಪಡ್ತಿದ್ದಾನ, ಲವ್ ಮಾಡ್ತಿದ್ದಾನ ಅಂತ ಹೇಳಿ ತಿಳ್ಕೊಂಡಾಯಿತು. ಅದರಲ್ಲಿ ನನ್ನ ಟೇಸ್ ನನ್ನ ಟೇಸ್ಟಲ್ಲಿ ಅವನು ವಾ ಪಾಸ್ ಆಗಿದ್ದಾನೆ, ಟೆಸ್ಟಲ್ಲಿ ಪಾಸ್ ಆಗಿದ್ದಾನೆ, ಎಲ್ಲನೂ ನಾನು ಅಂದ್ಕೊಂಡಂಗೆ ಆಯಿತು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಮನ್ ಮನಸ್ಸಲ್ಲಿ ವಾಪ್ ಮನೆ ಮನಸ್ಸಲ್ಲಿ ಅಂದ್ಕೊಂಡು ಮನೆಗೆ ವಾಪಸ್ ಬರ್ತಾರೆ. ಹಾಗೂ ಪೂಜಾ ಅವರು ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಏನತ್ತೆ ಹೇ ಏಕೆ ಹೋಗಿದ್ರಿ ಪದೇ ಪದೇ, ಭಾಗ್ಯ ಅಕ್ಕನ್ನು ಪದೇ ಪದೇ ನಿಮಗೆ ಕಾಲ್ ಮಾಡಿ ಏನೋ ಆಲ್ ಆಲ್ the best ಅಂತ ಹೇಳ್ತಾ ಏನೋ ಪೂಜಾ ಮದುವೆ ಅಂತ ಏನೇನೋ ಹೇಳ್ತಿದ್ರಲ್ಲ, ಏನತ್ತೆ ಅದು ಅಷ್ಟೊಂದು ಸೀಕ್ರೆಟಾಗಿ ನೀವು ಅಕ್ಕ ಮತ್ತು ನೀವು ಮಾತಾಡ್ತೀರೋ ಮಾತಾಡ್ಕೊತಿದ್ರಿ, ಅದು ನೀವು ಕ್ಯಾಂಟೀನ್ ಬಗ್ ಬರ್ ಬಗ್ಗೆನಾ ಅಂತ ಹೇಳಿ ಇಂಪಾರ್ಟೆಂಟ್ ಆಗಿರೋ ಕೆಲಸ ಏನು ಏನಿತ್ತು ಅಂತ ಹೇಳಿ ಇಲ್ಲಿ ಪೂಜಾ ಅವರು ಕುಸುಮ ಅವರನ್ನು ಕೇಳ್ತಾ ಇರ್ತಾರೆ. ಅದೆಲ್ಲ ನಿಂಗೆ ಯಾಕೆ ಹೇಳಬೇಕು, ನಾನೇನು ಒಂದು ಕೆಲಸಕ್ಕೆ ಕೆಲಸದ ಮೇಲೆ ಹೋಗಿದ್ದೆ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಹಾಗಲ್ಲ ಅತ್ತೆ, ನೀ ನೀವೆಲ್ಲೋ ಹೋಗ್ತೀನಿ ಇಂಪಾರ್ಟೆಂಟ್ ಕೆಲಸ ಅಂತಿದ್ರಲ್ಲ, ಜಸ್ಟ್ ಕ್ಯೂರಿಯಾಸಿಟಿಗೆ ಕೇಳಿದೆ ಅಷ್ಟೇ ಅಂತ ಇಲ್ಲಿ ಪೂಜಾ ಅವರು ಹೇಳ್ತಾರೆ. ಬಿಡು, ಏನೋ ಕೆಲಸ ಆಯಿತು ಅದಕ್ಕೆ ಹೋಗಿದ್ದೆ ಇತ್ತು ಹೋಗಿದ್ದೆ, ಈಗ ನಿನ್ನ ಪಾಡಿಗೆ ನೀನು ಹೋಗು, ಕೆಲಸ ನೋಡ್ಕೊ ಅಂತ ಹೇಳಿ ಪೂಜಾನ ಕಳಿಸ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಹಾಗೂ ಕುಸುಮ ಅವರು ಮಾತಾಡ್ತಿರ್ತಾರೆ. ಅತ್ತೆ, ನೀವು ಮಾಡಿರೋ ಪರೀಕ್ಷೆಯಲ್ಲಿ ಆ ಹುಡುಗ ಎಲ್ಲ ಗೆದ್ದಿದ್ದಾನಾ ಗೆದ್ದಿದ್ದಾನೆ ಅಲ್ವಾ, ನಿಮಗೆ ಆ ಹುಡುಗ ಇಷ್ಟ ಆಗಿದ್ದಾನೆ ಅಲ್ವಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಕೇಳ್ತಾ ಇರ್ತಾರೆ. ನನಗೆ ಸಂಪೂರ್ಣವಾಗಿ ಇಷ್ಟ ಆದ ಭಾಗ್ಯ, ಅವನಷ್ಟು ತಾಳ್ಮೆ ಇರೋ ವ್ಯಕ್ತಿನ ನನಗೆ ನೋಡೇ ಇರಲಿಲ್ಲ. ನಮ್ಮ ತಾಂಡವ್ ಥರ ಅಂತೂ ಮುಗುತ್ತದಿಲ್ಲ ಮೂಗುತ್ತದಿಲ್ಲ, ಕೋಪ ಬರಲ್ಲ, ಅಷ್ಟು ಒಳ್ಳೆ ಹುಡುಗ, ಹಿರಿಯರಿಗೆ ಅಂದರೆ ತುಂಬ ಗೌರವ ಕೊಡ್ತಾನೆ. ಹಾಗೆ ನನ್ನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಬಿಟ್ಟ ಗೊತ್ತಾ. ಆಮೇಲೆ ನಾನು ಬೇಕು ಅಂತಲೇ ಜಗಳ ಮಾಡ್ತಾ ಮಾಡಿದೆ, ಯಾರ್ದೋ ಹೆಡ್ಸನ್ನು ಹಾಳು ಮಾಡಿದೆ ಮಾಡಿಬಿಟ್ಟೆ. ಪಾಪ ಆ ಹುಡುಗ ಎಷ್ಟು ಒಳ್ಳೆಯವನು ಗೊತ್ತಾ ಭಾಗ್ಯ, ಅದೇನೂ ಹಾಳಾಗ್ತಿಲ್ಲ ಹೆಡ್ಸನ್ನೇ ಅದ ಅವನೇ ದುಡ್ಡು ಅವನೇ ದುಡ್ಡು ಕೊಟ್ಟು ರಿಪೇರಿ ಮಾಡಿಸ್ದ ಅಂದ್ಬಿಟ್ಟು ಜಗಳ ಮಾಡಿದೆ ಅಂದ್ಬಿಟ್ಟು ಪಾಪ ಆ ಹುಡುಗ ಎಷ್ಟು ಒಳ್ಳೆಯವನು ಗೊತ್ತಾ ಭಾಗ್ಯ, ಅದೇನೋ ಹಾಳಾಗ್ತಿಲ್ಲ ಹೆಡ್ ಸ್ಟೋನ್ ಅವನೇ ದುಡ್ಡು ದುಡ್ಡು ಕೊಡ್ತೀನಿ, ಅದೇ ಥರ ತರಿಸ್ಕೊಡ್ತೀನಿ ಅಂತ ಹೇಳಿ ಹೇಳ್ದ ಅಂತ ಇಲ್ಲಿ ಕುಸುಮ ಅವರು ಹೇಳ್ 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 ಹೇಳ್ತಿರ್ತಾರೆ. ಹೌದತ್ತೆ, ಅಷ್ಟೊಂದು ಒಳ್ಳೆಯವನ, ಒಟ್ಟಿನಲ್ಲಿ ನಮ್ಮ ಪೂಜಾ ಜೀವನದಲ್ಲಿ ಚೆನ್ನಾಗಿದ್ದರೆ ಸಾಕು ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಹೌದು ಭಾಗ್ಯ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಮತ್ತೆ ಅತ್ತೆ, ಅದು ಯಾರೋ ಹುಡುಗಿ ಅಂತ ಹೇಳ್ತಿದ್ರಲ್ಲ, ಏನು ಅದೇನೋ ಆ ಹುಡುಗಿ ಕಿಶನ್ ನೋಡಿಕೊಂಡು ನಗ್ತಿದ್ರು ಅಂತ ಹೇಳಿದ್ರಲ್ಲ ಅಂತ ಇಲ್ಲಿ ಭಾಗ್ಯ ಅವರು ಕುಸುಮ ಅವರನ್ನು ಕೇಳ್ತಾರೆ. ಆಗ ಕುಸುಮ ಅವರು, ಆ ಅಯ್ಯೋ ಆ ಹುಡುಗಿನ ತಲೆ ತಲೆ ಕೆಡಿಸ್ಕೋಬೇಡ ಬಿಡು, ನಾನು ಏನು ಮಾಡಿದೆ ಗೊತ್ತಾ ಭಾಗ್ಯ, ಆ ಹುಡುಗಿನೇ ಫ್ರೆಂಡ್ ಥರ ಮಾಡ್ಕೊಬಿಟ್ಟೆ, ಫ್ರೆಂಡ್ ಥರ ಏನೋ ಮಾಡಿಕೊಂಡು ಆ ಹುಡುಗಿ ಏನಂದ್ಲು ಗೊತ್ತಾ, ನಮ್ಮ ಕಿಶನ್ ಲವ್ ಮಾಡ್ತಿದ್ದೀನಿ ಅಂದ್ಬಿಟ್ಟು ನನ್ನ ಹತ್ರನೇ ನನಗೆ ಎಷ್ಟು ಹೊಟ್ಟೆ ಉರಿತು ಅಂದರೆ, ನನ್ನ ನಮ್ಮ ಪೂಜಾಗೆ ಪೂಜನ್ ಮದುವೆ ಆಗೋ ಹುಡುಗನ್ನೇ ಲವ್ ಮಾಡ್ತಿದ್ದಾಳಲ್ಲ, ತೆಗೆದು ಒಂದು ಬಾರಿಸ್ಬಿಡ್ತೀನಿ, ಬಾರಿಸುವಷ್ಟು ಕೋಪ ಬಂದಿತ್ತು ಭಾಗ್ಯ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ, ಹಾಗೆಲ್ಲ ಮಾಡ್ದಿ ಮಾಡಬೇಡಿ, ಮಾಡಿದ್ದೀರಾ ಏನಾದರೂ ಹೊಡೆದು ಗೆದ್ದು ಗೆದ್ಬಿಟ್ರಾ ಏನು ಹೇಗೆ ಏನ ಏನಾದರೂ ಆಯಿತಾ ಅಂದ್ಬಿಟ್ಟು ಹುಡುಗಿ ಜೊತೆ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಾ ಇರ್ತಾರೆ. ಅಯ್ಯೋ ಭಾಗ್ಯ, ಅಷ್ಟೆಲ್ಲ ಮಾಡಲಿಲ್ಲಮ್ಮ, ಏನು ಮಾಡಿದೆ ಗೊತ್ತಾ, ಒಂದು ಪ್ಲಾನ್ ಮಾಡಿದೆ ನಾನು, ಅವಳಿಗೆ ಚೆನ್ನಾಗಿ ಊರು ಉರಿದುಂಬಿಸಿ ಹೋಗಿ ಪ್ರಪೋಸ್ ಮಾಡು, ನಿನ್ನ ಮನಸ್ಸಲ್ಲಿರೋದನ್ನೆಲ್ಲ ಹೇಳು, ಹೋಗಿ ಹೇಳ್ಕೊ ಅಂತ ಹೇಳಿ ಕಳಿಸ್ದೆ. ನಾನು ಏನಕ್ಕೆ ಕೆ.
ಕಳಿಸ್ದೆ ಅಂದರೆ ಅವನು ಕಿಶನ್ ಅಂತವನಲ್ಲ, ಅವನು ಪೂಜಾ ಬಿಟ್ಟು ಯಾರನ್ನಾದರೂ ಹುಡುಗಿನ ಲವ್ ಮಾಡ್ತಿದ್ದಾನ ಅಷ್ಟು, ಅಥವಾ ಪೂಜಾಗೆ ಪ್ರಪೋಸ್ ಒಪ್ಕೊಂಡಿಲ್ಲ ಅಂದ್ಬಿಟ್ಟು ಯಾವ ಯಾವುದಾದ್ರೂ ಹುಡುಗಿ ಹಿಂದೆ ಹೊರಟೋಗ್ತಾನ ಅಂತ ಹೇಳಿಬಿಟ್ಟು ಟೆಸ್ಟ್ ಮಾಡಿದೆ. ಅವನು ಮಾತ್ರ ಗುಣದಲ್ಲಿ ಅಪ್ರಂಜಿ ಅಂತ ಹುಡುಗ ಅವನು. ಆ ಹುಡುಗಿ ಹೋಗಿ ಪ್ರಪೋಸ್ ಮಾಡಿದ್ರೆ ಏನು ಮಾಡ್ದ ಗೊತ್ತಾ ಭಾಗ್ಯ? ಆ ಹುಡುಗಿನೇ ಸೆಪ್ರೇಟಾಗಿ ಕರ್ಕೊಂಡು ಹೋಗಿ ಹೊರಟೋದ. ಅವನು ಕರ್ಕೊಂಡು ಹೋಗಿ ಹೋಗಿರೋದನ್ನ ನೋಡಿ ನಾನು ಭಯ ಆಗೋಯ್ತು. ಇದೇನಪ್ಪ ನ ಇವನು ಕರ್ಕೊಂಡು ಹೋಗ್ಬಿಟ್ಟ ಹೊರಟೋದ ಅಂದರೆ, ಆಮೇಲೆ ನೋಡಿದ್ರೆ ಅಲ್ಲಿ ಹೋಗಿ ನೋಡಿದ್ರೆ ನಾನು ಈ ಥರ ಇಷ್ಟ ನಿನ್ನ ಇಷ್ಟಪಡ್ತಿಲ್ಲ ಅಂತ ಹೇಳಿ ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಆಮೇಲೆ ಏನು ಹೇಳ್ದ ಗೊತ್ತಾ ಭಾಗ್ಯ? ನಮ್ಮ ಪೂಜಾ ಇಷ್ಟ ಮಾಡ್ ಇಷ್ಟಪಡ್ತಿದ್ದೀನಿ, ಮನಸಾರೆ ಇಷ್ಟಪಡ್ತಿದ್ದೀನಿ ಹಾಗೆ ಹೀಗೆ ಅಂತ ಗುಟ್ಟಲ್ಲಿ ಮಾತ್ರ ತುಂಬ ಒಳ್ಳೆ ಹುಡುಗ, ನಮ್ಮ ಪೂಜಾಗಂತೂ ಸರಿ ಹೋಗ್ತಾನೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಹಾಗಾದರೆ ಸರಿಯಾಗುತ್ತೆ, ಒಟ್ಟಿನಲ್ಲಿ ನಮ್ಮ ಪೂಜಾ ಜೀವನ ಸರಿಯಾದರೆ ಸಾಕು ಅಂತ ಹೇಳಿ ಆ ಒಳ್ಳೆ ಹುಡುಗನ ಜೊತೆ ಮದುವೆ ಆದರೆ ಇಷ್ಟು ಅಷ್ಟೇ ಸಾಕು, ನನ್ನ ಜೀವನ ಅಂತೂ ಹಾಳಾಗೋಯ್ತು, ಒಟ್ಟಿನಲ್ಲಿ ಅವಳು ಅವಳು ಚೆನ್ನಾಗಿರಬೇಕು ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕುಸುಮ ಅವ್ರ ಹತ್ರ ಹೇಳ್ತಾ ಇರ್ತಾರೆ, ಖುಷಿ ಪಡ್ತಾ ಇರ್ತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.